ಹಾಗಾದರೆ ಪ್ರೊಫೆಸರ್ ರಾಜೀವ್ ಗೌಡ ಅವರು ಏನನ್ನು ಪ್ರತಿನಿಧಿಸುತ್ತಾರೆ? ಸುಧಾರಣೆಯ ಕ್ರಾಂತಿ. ಅವರು ಶಾಸಕಾಂಗ ರೀತಿಯಲ್ಲಿ ಇಟ್ಟ ದಿಟ್ಟ ಹೆಜ್ಜೆಗಳು ಆರ್ಥಿಕ ಹಾಗೂ ಸಾಮಾಜಿಕ ಬದಲಾವಣೆಯಲ್ಲಿ ಮಹತ್ವದ ಪಾತ್ರ ವಹಿಸಿವೆ. ಅವಕಾಶಗಳು ಕೇವಲ ಸವಲತ್ತಷ್ಟೇ ಅಲ್ಲ, ಅದು ಎಲ್ಲರ ಹಕ್ಕು ಎನ್ನುವ ಆದರ್ಶದಲ್ಲಿ ನಂಬಿಕೆ ಇರಿಸಿರುವವರು ಪ್ರೊಫೆಸರ್ ರಾಜೀವ್ ಗೌಡ ಅವರು. ಜೀವನದ ಗುಣಮಟ್ಟದಲ್ಲಿ ಸುಧಾರಣೆ. ಅವರ ಪರಿಶ್ರಮದಿಂದ ನಮ್ಮ ಮೂಲಸೌಕರ್ಯಗಳಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿಯನ್ನು ನಾವು ನೋಡಿದ್ದೇವೆ. ನಮ್ಮ ದೈನಂದಿನ ಬದುಕು ಉತ್ತಮಗೊಂಡಿರುವುದಕ್ಕೆ ಸಾಕ್ಷಿಯಾಗಿದ್ದೇವೆ. ಸಮುದಾಯಗಳ ಸಬಲೀಕರಣ. ನೀತಿ ನಿರೂಪಣೆಯನ್ನು ಮೀರಿ ಪ್ರೊಫೆಸರ್ ರಾಜೀವ್ ಗೌಡ ಅವರ ಬದ್ಧತೆಯು ನಮಗೆ ಎದ್ದು ಕಾಣುತ್ತದೆ. ತಳಮಟ್ಟದಿಂದ ಸಾಮಾಜಿಕ ಕ್ರಾಂತಿಯಲ್ಲಿ ತೊಡಗಿರುವ ಅವರು ಸುಸ್ಥಿರ ಅಭಿವೃದ್ಧಿ ಹಾಗೂ ನಮ್ಮ ಸಮುದಾಯಗಳನ್ನು ಸಶಕ್ತಗೊಳಿಸಲು ಅವಿರತ ಶ್ರಮಿಸುತ್ತಿದ್ದಾರೆ.